ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ದೊಡ್ಡಬಳ್ಳಾಪುರ, ಬೆಂಗಳೂರು, ಯಾದಗಿರಿ ಜಿಲ್ಲಾ ಘಟಕ, ಗಿರಿಗಳ ನಾಡಿನಲ್ಲಿ ಪ್ರಥಮ ಬಾರಿಗೆ ಅಂದರೆ ಈ ಒಂದು 30ನೆಯ ಜಿಲ್ಲೆ ಆಗಿರ್ತಕ್ಕಂಥ ನಮ್ಮ ಯಾದಗಿರಿ ಜಿಲ್ಲೆ ಅಂತಂದರೆ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯಾಗಿದೆ. ಈ ಒಂದು ಜಿಲ್ಲೆಯಲ್ಲಿ ಅಂತಂದರೆ ರಾಜ್ಯ ಮಟ್ಟದ 5ನೆಯ ವೈಜ್ಞಾನಿಕ ಸಮ್ಮೇಳನ 2025ರಂದು ನಡೀತದೆ. ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಏನೇನು ಇಲ್ಲಿ ಅಂತಂದರೆ ನಡೀತದೆ ಅಂತಂದರೆ, ಬಾನಾಮತಿ ಎಷ್ಟು ನಿಜ ಅಂತಂದರೆ, ಈಗ ಹಲವಾರು ನಾವು ಏನೇನೋ ಈ ಒಂದು ಸಮಸ್ಯೆಗಳನ್ನು ಕಾಣ್ತದೆ ಅಂತಂದರೆ, ಅಲ್ಲಿ ಬೆಂಕಿ ಹತ್ತಿತ್ತು, ಇಲ್ಲಿ ಬೆಂಕಿ ಹತ್ತಿತ್ತು, ಅದು ಮಾಡಿತಂದರೆ ಈ ಒಂದು ಬಾನಾಮತಿ ಮಾಡ್ತಾರೆ ಎಂಬುದೊಂದು ಇದು ಒಂದು ಮೌಢ್ಯ ಇದೆ, ಒಂದು ಮೂಢನಂಬಿಕೆ ಇದೆ. ಇದು ಇದರಿಂದ ದೂರ ಬರುವುದಕ್ಕೆ, ಹೊರಗೆ ಬರುವುದಕ್ಕೆ ಜನರಿಗೆ ಒಂದು ಇದು ಬರುತ್ತೆ. ಇನ್ನೊಂದು ವಾಮಾಚಾರ ಪುನರ್ಜನ್ಮ ಸತ್ಯನ ಅಂದರೆ, ವಾಮಾಚಾರದಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ಜನ ಹಲವಾರು ಇದ್ದಾರೆ ಅಂತಂದರೆ, ಅದರಿಂದ ಹೊರಗೆ ಬರುವಕ್ಕೆ ಈ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಭಾಳಷ್ಟು ಅವಶ್ಯಕವಾಗಿದೆ. ಈ ಒಂದು ಕಾರ್ಯಕ್ರಮದಿಂದ ಅವರು ತಿಳಿದುಕೊಳ್ಳುವುದು ಭಾಳ ಇದೆ. ಎಲ್ಲರೂ ಇದರಲ್ಲಿ ಭಾಗವಹಿಸಲಿ ಎಂದು ನಾನು ವಾಮಾಚಾರದ ಬಗ್ಗೆ ತಿಳಿದುಕೊಳ್ಳಿ ಎಂದು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ದೆವ್ವ ದೇವರು ಮನುಷ್ಯರ ಮೈ ಮೇಲೆ ಬರುತ್ತಿದೆ ಅಂತಂದರೆ, ಈ ಒಂದು ನಮ್ಮ ಹಳ್ಳಿಗಾಡಿನಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ನೋಡಿದರೆ ಅಂತಂದರೆ, ಎಲ್ಲಮ್ಮ ಮೈ ಮೇಲೆ ಬಂದಳು, ಮರಗಮ್ಮ ಮೈ ಮೇಲೆ ಬಂದಳು, ಕೆಂಚಮ್ಮ ಮೈ ಮೇಲೆ ಬಂದಳು ಅಂತಂದರೆ, ಈ ಹೆಣ್ಣು ದೇವರು ಮಾತ್ರ ಹೆಣ್ಣು ಮಕ್ಕಳ ಮೈ ಮೇಲೆ ಬರ್ತಾ ಇದ್ದೇವೆ. ಅದಕ್ಕೆ ಇದು ಸತ್ಯಕ್ಕೆ ಸುಳ್ಳು, ಅಂದರೆ ಭಾಳಷ್ಟು ಸುಳ್ಳು. ಅಂದರೆ ದೆವ್ವ ದೇವರು ಮನುಷ್ಯನ ಮೇಲೆ ಬರುವುದಿಲ್ಲ. ಇದು ತಮ್ಮ ತಮ್ಮ ಒಂದು ಮೂಢನಂಬಿಕೆಯ ಮುಖಾಂತರ ಈ ಒಂದು ಮಾಡ್ತಾ ಇದ್ದಾರೆ. ಅಂದರೆ ಪವಾಡಗಳು ನಡೀತಿದೆ ಅಂತಂದರೆ, ಇಲ್ಲಿವರೆಗೂ ಪವಾಡಗಳು ನಾವು ಕಂಡಿರ್ತಕ್ಕಂಥ ಭಾಳಷ್ಟು ಒಂದು ಸಮ್ಮೇಳನದಲ್ಲಿ ನೋಡಿದ್ದೀವಿ, ಒಂದೊಂದು ಇದರಲ್ಲಿ ನೋಡಿದ್ದೀವಿ. ಪವಾಡಗಳು ಸತ್ಯಕ್ಕೆ ದೂರವಾದಂತಂತಂದರೆ ಈ ಒಂದು ಸುಡ ಬೆಂಕಿಯಲ್ಲಿ ನಡೆಯುವುದು ಅದನ್ನು ಒಂದು ಪವಾಡ. ಅದು ಏನು ಹಚ್ಕೊಂಡು ಅದು ಅಂತಂದರೆ ಈ ಒಂದು ಸುಟ್ಟ ಎಣ್ಣೆಯಲ್ಲಿ ಒಂದು ಕೈ ಆಡಿಸುವುದು ಈ ಒಂದು ಪವಾಡ, ಇದು ಸತ್ಯಕ್ಕೆ ದೂರವಾದಂಥ ಮಾತು. ಇನ್ನೊಂದು ಮನೆ ಮೇಲೆ ಕಲ್ಲು ಇದ್ದಕ್ಕಿದ್ದಂತೆ ಬೆಂಕಿ ಹತ್ತಿಕೊಳ್ಳುವುದು ನಿಜಾನ ಅಂತಂದರೆ, ಈ ಒಂದು ಮನೆಯ ಮೇಲೆ ಇದ್ದಕ್ಕಿದ್ದಂತೆ ಕಲ್ಲು ಅಂದರೆ ತನ್ನಿಂದ ತಾನೇ ಬಂದು ಬೀಳೋದಕ್ಕೆ ಸಾಧ್ಯ ಇಲ್ಲ. ಅದು ಯಾರೋ ಆದರೂ ಒಕಟ್ರೆ ಮಾತ್ರ ಆ ಕಲ್ಲು ನಮಗೆ ಕಾಣ್ತಾ ಇದೆ. ಇದು ಸತ್ಯಕ್ಕೆ ದೂರವಾದಂಥ ಮಾತು. ಈ ಒಂದು ಮೂಢನಂಬಿಕೆಯಿಂದ ಹೊರಬರಬೇಕು ನೀವು ಎಲ್ಲ ಜನರು. ಅದಕ್ಕೆ ಈ ಒಂದು ಸಮ್ಮೇಳನ ಅಂತಂದರೆ ರಾಜ್ಯ ಮಟ್ಟದ 5ನೆಯ ಒಂದು ವೈಜ್ಞಾನಿಕ ಅಂದರೆ ನಮ್ಮಲ್ಲಿ ವಿಜ್ಞಾನ ಭಾಳಷ್ಟು ಮುಂದುವರೆದಿದೆ. ಆದರೆ ಇನ್ನಾದರೂ ಜನ ಏನದ ಆ ಮೌಢ್ಯದಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ. ಅದಕ್ಕೆ ಆ ಮೌಢ್ಯದಿಂದ ಹೊರಬರುವುದಕ್ಕೆ ಈ ಒಂದು ಸಮ್ಮೇಳನ ಭಾಳಷ್ಟು ಅವಶ್ಯಕವಾಗಿದೆ. ಎಲ್ಲರೂ ಭಾಗವಹಿಸಿ ಎಂದು ನಾನು ಒಂದು ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ ನಿಮ್ಮಲ್ಲಿ.
ಈ ಒಂದು ರಾಜ್ಯ ಮಟ್ಟದ 5ನೆಯ ವೈಜ್ಞಾನಿಕ ಸಮ್ಮೇಳನ 2025 ಅಂದರೆ ದಿನಾಂಕ 28 ಡಿಸೆಂಬರ್ 2020ರಂದು ನಗರದ ಮೈಲಾಪುರ್ ಅಗಸಿಯಿಂದ ಉದ್ಘಾಟನೆ. ದಿನಾಂಕ 29, 30, 2025, ಸಮಯ 9:30 ಗಂಟೆಗೆ, ಸ್ಥಳ ಜಿಲ್ಲಾ ಕ್ರೀಡಾಂಗಣ, ಡಾನ್ ಬಾಸ್ಕೋ ಸ್ಕೂಲ್ ಎದುರುಗಡೆ. ಎಲ್ಲರೂ ಈ ಒಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ಬಂದು ಸೇರಿ ಈ ಒಂದು ಮೂಢನಂಬಿಕೆ ಬಗ್ಗೆ ನೀವು ತಿಳಿದುಕೊಳ್ಳಿ ಎಂಬುದು ನನ್ನ ಕಳಕಳಿಯ ಒಂದು ವಿನಂತಿ ಎಂದು ನಾನು ಹೇಳ್ತಾ ಇದ್ದೀನಿ.